ನಮಸ್ಕಾರ ಆತ್ಮೀಯ ರೈತ ಬಾಂಧವರೇ, ನಾವು ಬಿದಾ ಫಾರೆಸ್ಟ್ನಲ್ಲಿ ಇದ್ದೀವಿ. ಅಬು ದುಬೈದಿಂದ ಒಂದು 150 ಕಿಲೋಮೀಟರ್ ದೂರದಲ್ಲಿ. ನಾವು 18ನೇ ತಾರೀಕಿಗೆ ದುಬೈ ಬಂದಿತ್ತು ಕೆರನ್ ಆರ್ಗಾನಿಕ್ ಮಾರ್ಗದರ್ಶನಕ್ಕಾಗಿ. ಇಲ್ಲಿ ನಾವು ಬಾಸನ್ನು 22ನೇ ತಾರೀಕಿಗೆ ಈ ಪ್ಲಾಟ್ನಲ್ಲಿ ನಾವು ಡ್ರೆಂಚಿಂಗ್ ಮಾಡಿಸಿದ್ದನ್ನು ಸಾಕಷ್ಟು ನಿಮಗಲ್ಲಿ ವಿಡಿಯೋ, ಕೆಲವೊಂದಿಷ್ಟು ಫೋಟೋಗಳನ್ನು ನಾನು ಹಾಕಿದ್ದೆ. ಒಂದೇ ಒಂದು ಪ್ಲಾಂಟ್ ಇತ್ತು ಆ ಸಮಯದೊಳಗೆ ನಾವು ಏನು ಬಾಸನ್ನು ಡ್ರೆಂಚಿಂಗ್ ಕೊಡೋಕ್ಕಿಂತ ಪೂರ್ವದಲ್ಲಿ. ಇವತ್ತ ಬಾಸನ್ನು ನಾವು ಡ್ರೆಂಚಿಂಗ್ ಕೊಟ್ಟೇವಿ. ಎಲೆಗಳ ಸೈಜು, ನಂತರ ಎಲೆ ಹಸರಾಗಿದೆ, ನಂತರ ಸ್ಟೆಮ್ಮು ಬಹಳ ದಪ್ಪದಾಗಿ ಸ್ಟೆಮ್ ಬಂದೈತಿ. ಇದು ನಮ್ಮ 22ನೇ ತಾರೀಕಿಗೆ ನಾವು ಡ್ರೆಂಚಿಂಗ್ ಕೊಟ್ಟಿರೋದು. 22, 23, 24, 25, ಇವತ್ತು 25, 4-5 ದಿವಸದ ರಿಸಲ್ಟನ್ನು ನಾವಿಲ್ಲಿ ಪಡ್ಕೊಂಡಿವಿ. ಅಂದ್ರೆ ಇಲ್ಲಿ ನಾವು ಬಂದಿರೋದು ಕೆರನ್ ಆರ್ಗ್ಯಾನಿಕ್ ಮಾರ್ಗದರ್ಶನಕ್ಕಾಗಿ. ಏನು ಈ ಪ್ರಾಡಕ್ಟಿನ ರಿಸಲ್ಟನ್ನು ನೋಡಿ ಇಲ್ಲಿರ್ತಕ್ಕಂಥ ಏನು ಖಾಲಿದ್ ಅಂತ ಹೇಳಿ ಫಾರ್ಮ್ ಮ್ಯಾನೇಜರ್, ನಂತರ ಬಾರಿಕ್ ಸರ್ ಅಂತ ಹೇಳಿ ಇಲ್ಲಿ ಇನ್ವೈಟ್ ಮಾಡಿದಂಥವ್ರು, ಅದರ ನಂತರ ಇಲ್ಲಿ ಸನೇಲ್ ಮತ್ತು ಶಾಂತಿಲಾಲ್ ಅವರು ನಾವೇನು ಈ ಕೆರನ್ ಮಾರ್ಗದರ್ಶನಕ್ಕಾಗಿ ನಮ್ಮನ್ನು ಅಬು ದುಬೈಗೆ ಕರ್ಕೊಂಡು ಬಂದಂಥವ್ರು. ಈ ಪ್ರಾಡಕ್ಟಿನ ರಿಸಲ್ಟು ಅವ್ರಿಗೆ ಭಾಳ ಖುಷಿಯಾಗಿದೆ. ಇದಕ್ಕಾಗಿ ಒಂದು ಒಳ್ಳೆ ಆರ್ಡರು ನಮಗೆ ಸಿಗ್ತಾ ಇದೆ. ಇನ್ನು ಮುಂದೆ ನಾವು ಈ ಕೆರನ್ ಕನ್ಸಲ್ಟೆನ್ಸಿನ ಇವರು ಈ ಟೈಪ್ ಇಲ್ಲಿ 30 ಪಾಲಿ ಹೌಸ್ಗಳಿದಾವು, ಫಾರ್ಮ್ಗಳಿದಾವು, ಓಪನ್ ಲ್ಯಾಂಡ್ ಇದಾವು. ಅವನ್ನೆಲ್ಲವನ್ನು ಹೆಚ್ಚು ಕಡಿಮೆ ನಾವು ಈಗ ವಿಸಿಟನ್ನು ಮಾಡಿ ಮುಗಿಸಿದ್ವಿ. ಈ ರಿಸಲ್ಟ್ಗಾಗಿ ಅವ್ರು ಕಾಯ್ತಾ ಇದ್ರು. ಆ ರಿಸಲ್ಟನ್ನು ನಾವು ತೋರಿಸಾಯ್ತು. ಇನ್ನು ನಾವು ರಿಟರ್ನ್ ಮತ್ತೆ ವಾಪಸ್ ಇಂಡಿಯಾಕ್ಕೆ ನಾವು ಬರ್ತಾ ಇದ್ದೀವಿ. ಕೊನೆ ದಿವಸ ವಿಡಿಯೋ ಮಾಡೋಣ ಅಂತ ನಾವು ವಿಡಿಯೋ ಮಾಡಿದ್ದೀವಿ. ಇದರ ಹಿಂದಿನ ವಿಡಿಯೋನು ನಿಮ್ಗೆ ಇದರಲ್ಲಿ ಇರುತ್ತೆ, ರೆಫರೆನ್ಸಿಗಾಗಿ ನಾನು ಮಾಡಿದ್ದೇನೆ. Thank you Sanjay ಸರ್ಗೆ, ಯಾಕೆಂದ್ರೆ ಸಂಜಯ್ ಸರು ನಮಗೆ ಒಂದು ಮಹತ್ತರ ಇಂಥದ್ದೊಂದು ಪ್ರಾಡಕ್ಟನ್ನು ಮಾರ್ಕೆಟಿಗೆ ಕೊಟ್ಟಿರೋದ್ರಿಂದ ಈ ಪ್ರಾಡಕ್ಟ್ ಇನ್ವೆನ್ಷನ್ನಲ್ಲಿ ಕೆಲಸ ಮಾಡ್ತಕ್ಕಂಥ ಡಾಕ್ಟರ್ ಮೇಮಿ ಸರ್ಗೂ ತುಂಬ ಧನ್ಯವಾದಗಳು. ನಮ್ಮ ಎಲ್ಲ ಟೀಮು, ಕೆರನ್ ಟೀಮ್ ಏನಿದೆ, ಟೀಮಿಗೆ ತುಂಬ ಧನ್ಯವಾದಗಳು. ಯಾಕಂದ್ರೆ ನೀವೆಲ್ಲರೂ ಸೇರಿ ಈ ಟೈಪ್ ರಿಸಲ್ಟ್ಗಳನ್ನು ಮಾಡಿ ಒಂದು ಆತ್ಮವಿಶ್ವಾಸನ ಹುಟ್ಟಿಸಿರಿ ರೈತರಲ್ಲಿ. ಇಲ್ಲಿ ಏನು ಬಿದಾ ಫಾರೆಸ್ಟ್ನಲ್ಲಿ ಅಥವಾ ಈ ದುಬೈದಲ್ಲಿ ಏನು ನಡೀತಾ ಇದೆ ಅಂದ್ರೆ, ಆರ್ಗ್ಯಾನಿಕ್ನಲ್ಲಿ ಬೆಳೆಗಳನ್ನು ಬೆಳೆದು ಸ್ವಾವಲಂಬಿ ಆಗಲಿಕ್ಕೆ ಅವರು ಪ್ರಯತ್ನ ಮಾಡ್ತಾ ಇದ್ದಾರೆ. ತರಕಾರಿಗಳ ಒಳಗೆ ಹೆಚ್ಚೆಚ್ಚು ಕೆಮಿಕಲ್ಗಳನ್ನು ಬಳಕೆ ಮಾಡ್ತಾ ಇರೋದ್ರಿಂದ ತಾವೇ ಸ್ವಂತ ಈ ಉಸುಗಿನ ಜಮೀನಿನಲ್ಲಿ ಈ ಪ್ರಯತ್ನ ನಡೀತಾ ಇದೆ. ಇಲ್ಲಿ ನೀರಿನ ಮ್ಯಾನೇಜ್ಮೆಂಟ್ ಅನ್ನು ನಾವು ಕನ್ಸಲ್ಟೆನ್ಸಿ ಮಾಡಿಕೊಟ್ಟಿದ್ವಿ ಅವ್ರಿಗೆ. ಡ್ರಿಪ್ ಮ್ಯಾನೇಜ್ಮೆಂಟ್ನಲ್ಲಿ ಗೊಬ್ಬರಗಳನ್ನು ಕಳಿಸ್ತಕ್ಕಂಥದ್ದು, ಅಂದ್ರೆ ಆರ್ಗ್ಯಾನಿಕ್ ಗೊಬ್ಬರಗಳನ್ನು ಹೆಂಗೆ, ಸಗಣಿ ಗೊಬ್ಬರಗಳನ್ನು, ಬೀಜ ಇಲ್ಲದೆ ಇರೋ ಗೊಬ್ಬರಗಳನ್ನು ಇಲ್ಲಿ ಸಪ್ಲೈ ಮಾಡ್ತಕ್ಕಂಥ ಒಂದು ವ್ಯವಸ್ಥೆನೂ ಇಲ್ಲಿ ನಾವು ಮಾಡಿಕೊಟ್ಟಿದ್ದೀವಿ. ಸಾಕಷ್ಟು ವಿಚಾರಗಳನ್ನು ಇಲ್ಲಿ ಅವ್ರಿಗಿರೋ ನಾಲೆಜನ್ನು ಬಿಟ್ಟು ಇಲ್ಲದೇ ಇರತಕ್ಕಂಥದ್ದನ್ನು ಯಾವ್ಯಾವುದನ್ನು ನಾವು ಕೆರನ್ ಆರ್ಗ್ಯಾನಿಕ್ನಿಂದ ಅವ್ರಿಗೆ ಗೈಡ್ ಮಾಡೋಕ್ಕೆ ಸಾಧ್ಯತೆ ಇದೆ, ಪ್ರತಿಯೊಂದನ್ನು ಇಲ್ಲಿ ಗೈಡ್ ಮಾಡಿದ್ವಿ. ಅವರು ಬಹಳ ಖುಷಿಯಾಗಿದ್ದಾರೆ. ನಂತರ ಅವರು ನಮಗೆ 60 ದಿವಸಕ್ಕೊಮ್ಮೆ ನೀವು ಇಲ್ಲಿ ಬಂದು ನಮಗೆ ಈ ಮಾಹಿತಿಗಳನ್ನು ಕೊಟ್ಟು ಹೋಗ್ತಾ ಇರಬೇಕು ಅಂತ ಅವ್ರು ಹೇಳಿದ್ದಾರೆ.
Kiran team, Sanjay sir, Nemi sir, Shantilal, Sanel, Barik sir, Salim sir, ಎಲ್ಲರಿಗೂ ಮತ್ತೊಮ್ಮೆ ಧನ್ಯವಾದ ಹೇಳ್ತಾ ಈ ವಿಡಿಯೋ ಮುಗಿಸ್ತೀನಿ.